ಮಣ್ಣೊಳಗೆ ಸುರಿಯುತ್ತಿದ್ದಾರೆ ಅಪಾಯಕಾರಿ ಕೆಮಿಕಲ್. ಹಜಾರ್ಡಸ್ ಕೆಮಿಕಲ್ ಅಂತೀವಿ, ಅತ್ಯಂತ ಅಪಾಯಕಾರಿ ಕೆಮಿಕಲ್. ಇವುಗಳನ್ನು ವಿಲೇವಾರಿ ಮಾಡೋಕ್ಕೆ ಅದರದ್ದೇ ಆದ ಒಂದು ಸಿಸ್ಟಮ್ಸ್ಗಳಿರ್ತದೆ, ವ್ಯವಸ್ಥೆಗಳಿರ್ತವೆ. ಅದು ಜನವಸತಿ ಇಲ್ಲದಂಥ ಪ್ರದೇಶದಲ್ಲಿ ಅದನ್ನು ಮರು ಅದರ ಅತ್ಯಂತ ಜಾಗರೂಕತೆಯಿಂದ ಅದನ್ನು ವಿಲೇವಾರಿ ಮಾಡಬೇಕು. ಪರಿಸರಕ್ಕೆ ಒಂದಿಷ್ಟು ಸೋಂಕದ ಹಾಗೆ ಇದನ್ನು ವಿಲೇವಾರಿ ಮಾಡಬೇಕು. ನೋಡಿ, ನಾನು ನಿಮಗೆ ತೋರಿಸ್ತಿದ್ದೀನಿ, ಇದು ಅಪಾಯಕಾರಿ ಕೆಮಿಕಲ್ಗಳ ಡಬ್ಬಗಳು. ಇವುಗಳನ್ನು ತಂದು ಇವರು ಈ ರೀತಿ ಡಬ್ಬಗಳನ್ನಂದರೆ ಇವರು ಈ ವಿಲೇವಾರಿಗೆ ತಗೊಳ್ಳುವಂಥ ಬಿಲ್ ಹಣನ ನೋಡಿದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಇವರು ಒಂದೊಂದು ಲೋಡಿಗೆ ಲಕ್ಷಾಂತರ ರೂಪಾಯಿ ಚಾರ್ಜ್ ಮಾಡ್ತಾರೆ. ಯಾಕಂದರೆ ಈ ಕಂಪನಿಯವರು ಏನಿರ್ತಾರೆ, ಈ ತ್ಯಾಜ್ಯವನ್ನು ವಿಲೇವಾರಿ ತ್ಯಾಜ್ಯ ಬಿಡುವಂಥ ಕಂಪನಿಗಳಿಗೆ ಇದನ್ನು ವಿಲೇವಾರಿ ಮಾಡೋಕ್ಕೆ ತುಂಬ ಕಾಸ್ಟ್ಲಿ ಆಗ್ತದೆ. ಅವರು ಸಪ್ರೇಟ್ ಪ್ಲ್ಯಾಂಟ್ ಮಾಡಬೇಕು, ಆ ಪ್ಲ್ಯಾಂಟಿಗೆ ಕೋಟ್ಯಾಂತರ ರೂಪಾಯಿ ಖರ್ಚಾಗುತ್ತೆ. ಅದಕ್ಕೇನು ಮಾಡ್ತಾರೆ, ಯಾರು ವಿಲೇವಾರಿ ಇರ್ತದೆ ಅಂತ ಕಂಪನಿಗಳಿಗೆ ಕೊಡ್ತಾರೆ. ಆದರೆ ಈ ವಿಲೇವಾರಿ ಮಾಡುವ ಕಂಪನಿಗಳು ಮೋಸ ಮಾಡಿ ಅವ್ರ ಹತ್ರ ಯಾವ ವ್ಯವಸ್ಥೆಯೂ ಇರಲ್ಲ. ಆದರೆ ಅವ್ರ ಹತ್ರ ಒಂದಷ್ಟು ಅಧಿಕಾರಿಗಳು, ಲಜ್ಜೆಗೆಟ್ಟ ಅಧಿಕಾರಿಗಳಿರ್ತಾರೆ, ಕಮಿಷನ್ ತಿನ್ನುವ ಒಂದಿಷ್ಟು ರಾಜಕಾರಣಿಗಳಿರ್ತಾರೆ, ಒಂದಿಷ್ಟು ಜನ ಬೆಂಬಲ ಇರ್ತಾರೆ, ಒಂದಿಷ್ಟು ಮಾಫಿಯಾಗಳಿರ್ತಾರೆ, ರೌಡಿಗಳನ್ನು ಪುಡಿ ರೌಡಿಗಳಿರ್ತಾರೆ. ಪುಡಿ ರೌಡಿಗಳನ್ನು ಹಿಡ್ಕೊಂಡು ಇವ್ರೇನು ಮಾಡ್ತಾರೆ, ಈ ರೀತಿ ಕೆಮಿಕಲ್ಗಳನ್ನು ತಂದು ಇಲ್ಲಿ ಪಾಪ ಯಾರು ಬಡ ರೈತರಿರ್ತಾರೆ, ಬಡ ಅವರ ಭೂಮಿಯಲ್ಲಿ ತಂದು ಈ ರೀತಿ ಸುರಿತಾರೆ. ನೋಡಿ, ಈ ರೀತಿ ಮಣ್ಣು ಕೊರಿತಾರೆ, ತಂದು ಸುರಿತಾರೆ. ನೋಡಿ, ಇದರ ವಾಸನೆಗೆ ಪಾಪ ಬೆಳೆ ಬೆಳೆಯಕ್ಕಾಗ್ತಿಲ್ಲ. ನೋಡಿ, ಪಕ್ಕದಲ್ಲಿ ತೊರೆ ಇದೆ. ಇಷ್ಟೊಂದು ಅಪಾಯಕಾರಿ ಅಂತ ತ್ಯಾಜ್ಯ ನೋಡಿ, ಕಾಲಿಟ್ಟರೆ ಒಳಗೆ ಸೇರ್ಕೊಂಡು ಬಿಡುತ್ತೆ, ಎಲ್ಲ ತುಂಬಿಸಿಟ್ಟಿದ್ದಾರೆ. ಇಷ್ಟು ಅಪಾಯಕಾರಿಯಾದ ತ್ಯಾಜ್ಯವನ್ನ ಇಲ್ಲಿ ವಿಲೇವಾರಿ ಆಗ್ತಿದೆ ಅಂದ್ರೆ ನಿಜವಾಗ್ಲೂ ಕೂಡ ಇದು ಗಂಭೀರವಾದ. ಅದು ಅಲ್ಲದೆ ತಮಾಷೆ ಗೊತ್ತಾ, ಇದು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರ ಕ್ಷೇತ್ರ, ಅವರ ಮಿಸ್ಸಸ್ ಅವರ ಕ್ಷೇತ್ರ ರಾಮನಗರ ಜಿಲ್ಲೆಗೆ ಸೇರಿರುವಂಥದ್ದು. ಪಕ್ಕದಲ್ಲಿ ಇದು ಹಾರೋಹಳ್ಳಿ ಇದಕ್ಕೆ ಸೇರಿರುವಂಥದ್ದು.
ನಾವು ಎರಡು ಸಾವಿರದ ಹದಿನಾರಲ್ಲೇ ಫುಲ್ ಎಲ್ಲ ಅರ್ಜಿ ಎಲ್ಲ ಕೊಟ್ಟಿದ್ವಿ, ಪಂಚಾಯತಿಗೆ ಎಲ್ಲ ಎಲ್ಲ ಕಡೆ ಕೊಟ್ಟಿದ್ದೀವಿ, ಎ ಸಿ ಡಿ ಸಿ ಯಾರ್ಯಾರು ಬೇಕೋ ಎಲ್ಲರಿಗೂ ಕೊಟ್ಟಿದ್ದೀವಿ. ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ಇದು ಆರ್ಡ್ರು ಆಗಿತ್ತದು, ಒಂದು ವರ್ಷದೊಳಗೆ ಚೇಂಜ್ ಮಾಡಬೇಕು ಅಂತ. ಒಂದು ವರ್ಷ ಟೈಮ್ ತೊಗೊಂಡಿದ್ರು, ಇಲ್ಲಿವರೆಗೂ ಚೇಂಜ್ ಮಾಡಲಿಲ್ಲ. ಆಮೇಲೆ ಗಬ್ಬಾಡಿ ಕನಕಪುರ ಬೆಂಗಳೂರು ಮೇಯ್ನ್ ರೋಡು, ಇದು ನ್ಯಾಷನಲ್ ಹೈವೇಲೇ ಇದೆ ಇದು. ಆಮೇಲೆ ಅಲ್ಲಿ ಬಸ್ಸು ಕಾರುಗಳು ವೆಹಿಕಲ್ಗಳು ಮತ್ತು ಸ್ಕೂಟ್ರುಗಳು ಎಲ್ಲ ಓಡಾಡ್ತವೆ, ಅವ್ರಿಗೆಲ್ಲ ಅದು ಗ ಇದು ಹೊಗೆ ಹೋಗುತ್ತೆ. ಮತ್ತು ಆ ಫ್ಯಾಕ್ಟ್ರಿಲಿ ಮಾಡೋವಂಥವ್ರು ಅಲ್ಲೇ ಸ್ಥ ಇದು ಸ್ಥಳೀಕರು ಕೂಡ ಇದ್ದಾರೆ. ಅವರು ಆಸ್ಪತ್ರೆಗೆ ಹೋಗ್ತಾರೆ, ಆಸ್ಪತ್ರೆಯಿಂದ ಬರ್ತಾರೆ, ಇದು ಅಲ್ಲಿಂದನೂ ರೋಗ ಅಂಟಿಸ್ಕೊಬರ್ತಾರೆ, ಕೆಲವು ರೋಗನೂ ಅಂಟಿಸ್ತಾ ಇದ್ದಾರೆ. ಇದ
ಅಲ್ಲ, ರೋಗ ಅಂಟಿಸೋದಕ್ಕಿಂತ ಇವ್ರು ಓಪನ್ ಆಗಿ ರೋಗಗಳನ್ನ ಬಿಸಾಡ್ತಾ ಇದಾರಲ್ಲಿ.
ಅಲ್ಲಲ್ಲ, ಇವರು ಆಸ್ಪತ್ರೆಗೂ ಹೋಗಿ ಬರ್ತಾರಲ್ಲ ಮೇಡಮ್ನವರೇ, ರೋಗಿಗಳ ಹತ್ರ ಎಲ್ಲ ಹೋಗಿ ಬರ್ತಾರಲ್ಲ, ಅಲ್ಲಿಂದನೂ ರೋಗ ಅಂಟಿಸ್ಕೊಬರ್ತಾರೆ. ನಾವು ಅದನ್ನೆಲ್ಲನೂ ಅರ್ಜಿ ಕೊಟ್ಟಿದ್ದೀವಿ, ಪಂಚಾಯತಿಗೆಲ್ಲ ಕೊಟ್ಟಿದ್ದೀವಿ. ಪಾಪ ಪಂಚಾಯತಿಯವ್ರು ಏನು ಮಾಡ್ತಾ ಇಲ್ಲ ಪಾಪ, ಅವ್ರು ಅವ್ರಿಗೂ ಏನು ಭಯ ಇರ್ತದೆ ಅಲ್ಲಿ. ಕೆಲವು ರೌಡಿಗಳು ಅವ್ರು ಇವ್ರು ಇರ್ತಾರೆ, ಇದು ಮಾಡ್ತಾರೆ, ಏನೋ ನಮ್ಮ ಇದು ಮಾಡ್ತಾ ಇದ್ದಾರೆ. ಆಮೇಲೆ ಎಲ್ಲ ಫು ಸುತ್ತ ಹಳ್ಳಿಗಳಲ್ಲೂ ರೇಷ್ಮೆ ಬೆಳೀತಾರೆ. ಇಲ್ಲಿ ಮೇಯ್ನು ರೈತನಿಗೆ ರೇಷ್ಮೆ ಬೆಳೆ ಮತ್ತು ಹೈನುಗಾರಿಕೆ, ಹಾಲು ಕರೀತಾರೆ. ಆ ಆ ಹಸುಗಳು ಬಂದು ಆ ಹುಲ್ ಮೇಯ್ಬೇಕಾದ್ರೆ ಆ ಹುಲ್ ಮೇಲೆಲ್ಲ ಹೋಗಿ ಹೋಗಿ ಕೂತ್ಕೋತದೆ. ಮತ್ತು ಕೆರೆ ಪಕ್ಕದಲ್ಲೇ ಇದೆ, ಆ ಕೆರೆ ನೀರು ಕುಡಿತದೆ ದನ ದನ ಕರುಗಳು. ಆ ಕೆರೆ ಮೇ ಇದ್ರ ಮೇಲೆಲ್ಲನೂ ಇದು ಹೊಗೆ ತುಂಬ್ಕೋತದೆ. ಮತ್ತು ಕೆರೆಲಿರೋ ಮೀನುಗಳು ಸಾಯ್ತವೆ, ಮೀನುಗಳು ಸಾಯ್ತವೆ ಫುಲ್ಲು. ಈಗ ನಾನು ರೇಷ್ಮೆ ಬೆಳೆ ಬೆಳಿತೀನಿ, ನಮ್ಮದು ಎಲ್ಲ ಬೆಳೆ ಎಲ್ಲ ಏಟಾಗ್ತಾ ಇದೆ. ಏನು ರೇಷ್ಮೆ ಕ ಇದು ಎಲೆ ಇದೆಯಲ್ಲ, ಅದ್ರ ಮೇಲೆಲ್ಲ ಬಂದು ಇದು ಹೊಗೆ ತುಂಬ್ಕೋತದೆ. ಹೊಗೆ ತುಂಬಿಕೊಂಡು ಅದೇ ಹುಳ ಇದು ರೇಷ್ಮೆ ಎಲೆನ ಇದು ಮೇ ಇದು ಹುಳು ಮೇಯ್ತದಲ್ಲ, ಅದರಿಂದ ರೇಷ್ಮೆ ಎಲ್ಲ ಹಾಳಾಗೋಗ್ತದೆ. ಮತ್ತು ತೆಂಗಿನ ಮರ, ತೆಂಗಿನ ಮರ ಗರಿಗಳ ಮೇಲೆಲ್ಲ ಬಂದು ಎಲೆ ಕುತ್ಕೊಂಡು ತೆಂಗಿನ ಮರಗಳೆಲ್ಲ ರೋಗ ಬರ್ತಾಯಿದೆ, ತೆಂಗಿನಕಾಯೆಲ್ಲನೂ ಹೋಗ್ತಾಯಿದೆ. ಆಮೇಲೆ ಈ ಭತ್ತ ರಾಗಿ ಇವೆಲ್ಲ ಬೆಳೀತಾರಲ್ಲ, ಅದ್ರ ಮೇಲೆಲ್ಲನೂ ಬಂದು ಇದು ಹೊಗೆ ತುಂಬ್ಕೋತದೆ, ಅದು ಎಲ್ಲ ಬೆಳೆ ಹಾಳ ಹಾಳಾಗಿ ಹೋಗ್ತಾಯಿದೆ. ಫುಲ್ಲು ರೈತ ಬದುಕ್ತಾ ಇರೋದು ಹೈನುಗಾರಿಕೆ ಮತ್ತು ರೇಷ್ಮೆಯಿಂದ. ಅದು ಮೇಯ್ನು ಹತ್ತಿಂದನೇ ಇದಾಗಿ ಪಾಪ ರೈತರುಗಳೆಲ್ಲ ಸಾಲ ಸೋಲ ಮಾಡಿಕೊಂಡು ಸಾಯ್ತಾ ಇದ್ದಾರೆ.
ಅಂದ್ರೆ ಭೂಮಿನೇ ಮಾರಾಟನೇ ಮಾಡ್ಬಿಡ್ತಾ ಇದಾರೆ.
ಮಾಡ್ಕೊಬಿಟ್ಟಿದ್ದಾರೆ ಎಷ್ಟೋ ಜನ ಇದು. ಮಾ ಆಮೇಲೆ ಇದು ಈ ಕ್ಷೇತ್ರ ಬಂದು ಮಾಜಿ ಮುಖ್ಯಮಂತ್ರಿ ಸಿ ಇವರು ಯಾರೋ ಕುಮಾರಸ್ವಾಮಿ ಅವ್ರದ್ದು ಅಲ್ಲ, ಯಾವ ಪ ಯಾವ ಪಕ್ಷನೇ ಆಗಿರಲಿ, ಬಿ ಜೆ ಪಿ ಆಗಿರಲಿ, ಕಾಂಗ್ರೆಸ್ ಆಗಿರಲಿ, ಯಾವ್ದಾರು ಆಗಿರಲಿ, ಬಟ್ ಇದನ್ನು ಯಾರೂ ಗಮನಕ್ಕೆ ತಗೊಳ್ಳೇ ಇಲ್ಲ. ಈಗ ಎಲ್ಲ ಮಿನಿಸ್ಟ್ರುಗಳು ಈ ರೋಡ್ನಲ್ಲಿ ಓಡಾಡ್ತಾರೆ. ಕನಕಪುರ ಬೆಂಗಳೂರು ಮೇಯ್ನ್ ರೋಡ್ನಲ್ಲೇ ಇದೆ ಇದು. ಮೇಯ್ನ್ ರೋಡಲ್ಲಿ ಇರೋದ್ರಿಂದ ಎಲ್ಲ ಮಿನಿಸ್ಟ್ರುಗಳು ಓಡಾಡ್ತಾರೆ, ಅವ್ರ ಕಣ್ಣು ಕಾಣಲ್ವಾ ಇದು ಹೊಗೆ? ಅಧಿಕಾರಿಗಳು ಕಾಣಲ್ವಾ? ಎಲ್ಲ ಅಧಿಕಾರಿಗಳು ಓಡಾಡ್ತಾರೆ, ಎ ಸಿ ಆಗಲಿ, ಡಿ ಸಿ ಆಗಲಿ, ಎಲ್ಲ ತಹಸೀಲ್ದಾರ್ ಆಗಲಿ ಎಲ್ಲ ಓಡಾಡ್ತಾರೆ, ಅವ್ರ ಕಣ್ಣು ಕಾಣಲ್ವಾ ಹೊಗೆ?
ಅಲ್ಲ, ಈಗ ಹೊಗೆ ಒಂದು ಹೊಗೆ ಒಂದು ಸರ್, ಏನೂ ವಿಲೇವಾರಿ ಮಾಡದೆ ತಂದಿಲ್ಲಿ ಪ್ರಕೃತಿ ಮೇಲೆ ಹಾಕ್ತಿದ್ರಲ್ಲ.
ಈಗ ಬೆಳಿಗ್ಗೆ ಇದ್ದರೆ
ಪ್ರಕೃತಿ ಮೇಲೆ ಹಾಕಿದ್ರು ಮೇಡಮ್, ಅವ್ರಿಗೆ ಯಾರೂ ಕೇಳೋ ಅಂಥವ್ರು ಯಾರೂ ಇಲ್ಲ. ಅವ್ರಿಗೆ ಲಂಚ ಕೊಟ್ಟರೆ ಮಾಡೋಕೆ ಅವ್ರು ರೆಡಿ, ಸರಿನಾ? ಅಲ್ಲಿ ಹೊಗೆ ಬಂದರೆ ಸಾಯಂಕಾಲದ ಹೊತ್ತು ಜನಗಳು ನಡ್ಕೋ ಬೈಕಲ್ಲಿ ಕೂಡ ಹೋಗೋಕ್ಕಾಗಲ್ಲ. ಅವ್ರು ಕೇಳಿದ್ರೆ ನಮ್ಗೆ ಗೊತ್ತಿಲ್ಲಪ್ಪ, ನಮ್ಗೆ ಗೊತ್ತಿಲ್ಲ. ಯಾರು ಕೇಳಿದ್ರು, ನಾವು ಎ ಸಿ ಹತ್ರ ಹೋಗಿದ್ವಿ, ಡಿ ಸಿ ಹತ್ರ, ಅರ್ಚನಾ ಅಂತ ಮೇಡಮ್ ಡಿ ಸಿ, ಅವ್ರನ್ನ ಕೇಳಿದ್ಕೆ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ರು.
ಮತ್ತೆ ಅವ್ರು ಜಿಲ್ಲಾಧಿಕಾರಿ ಅಲ್ವಂತೆಯಾ?
ಜಿಲ್ಲಾಧಿಕಾರಿ ಅಲ್ಲ ಅಂತ ಕೇಳಿದ್ಕೆ ಈ ಥರ ದಬ್ಬಾಳಿಕೆ ಮಾಡಬೇಡ ಅಂತ ನನಗೆ ಕೇಳಿದ್ರು. ಇಲ್ಲಿ ನೀವು ಜಿಲ್ಲೆಗೆ ಒಬ್ಬ ಅಧಿಕಾರಿ ಅಂದಮೇಲೆ ಎಲ್ಲರಿಗೂ ದೊಡ್ಡವರಲ್ವ, ನಿಮ್ಗೆ ಅಧಿಕಾರ ಇರಲ್ಲ ಕೇಳೋದಕ್ಕೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್. ಮತ್ತು ಅವರು ಸಿದ್ದರಾಮಯ್ಯ ಅಂತ ಇದ್ದರು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಲ್ಲಿ, ಅವ್ರು ಕೇಳಿದ್ದಕ್ಕೆ ನನಗೆ ಬರಲ್ಲ ಅಂದರು. ನಾವು ಸೀದಾ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಹೋದ್ವಿ. ಅಲ್ಲೋಗಿ ಕೇಳಿದಾಗ ಅವರು ಆಕ್ಷನ್ ತೊಗೊಂಡ್ರು, ಒಂದು ವರ್ಷದಲ್ಲಿ ತೊಗೋತೀವಿ ಅಂದ್ಬಿಟ್ಟು ಟೈಮ್ ತೊಗೊಂಡು ಬಂದರು. ಆಮೇಲೆ ತಿರ್ಗಾ ಎಲ್ಲ ಅವರು ಮಿಂಗಲ್ ಆಗೋದ್ರು ಜೊತೆಲಿ.
ಅಲ್ಲ, ಈ ರೀತಿ ಇದು ಬಿದ್ದಿರೋದು ನೋಡಿದ್ರೆ
ಬಿದ್ದಿರೋದೆಲ್ಲ ನೋಡಿದ್ರು ಅವರು ಎಲ್ಲ ಇಲ್ಲಿಯವರು ಲೋಕಲವರೆಲ್ಲ ಇಟ್ಕೊಂಡು ಎಲ್ಲ ಈ ಥರ ಮಾಡಿ ಈ ತಿರ್ಗಾ ಮತ್ತೆ ಸರ್ಕ್ಯುಲೇಷನ್ ಮಾಡ್ತಾರೆ. ಇದಕ್ಕೆ ಮತ್ತೆ ತಿರ್ಗಾ ರಿಯೂಸ್ ಮಾಡ್ತಾರಲ್ಲ, ಎಲ್ಲ ಕ್ಲೀನ್ ಮಾಡಿ ರಿಯೂಸ್ ಮಾಡ್ತಾರೆ. ರಿಯೂಸ್ ಮಾಡಿ ಮತ್ತೆ ಇಲ್ಲಿ ಪರಿಸರಕ್ಕೆಲ್ಲ ಆನ್ ಮಾಡಿ ಮತ್ತೆ ಇಲ್ಲಿ ಕೆಳಗಡೆ ನೀರು ಹೋಗುತ್ತೆ, ಅದೇ ದನ ಕರು ಕುಡಿತಾರೆ, ಜನಗಳು ಕುಡಿತಾರೆ, ಅಂತರ್ಜಲ ಹೋಗುತ್ತೆ, ಎಲ್ಲ ಹೋಗುತ್ತೆ, ಜನಗಳಿಗೂ ಮತ್ತೆ ಎಫೆಕ್ಟ್ ಅಲ್ಲ. ಏನು ಹೇಳಿದ್ರು ಯಾರೂ ಕೇಳೋದಿಲ್ಲ. ಕೇಳಿದ್ರು ಈಗ ಹೋಗಿ ಅವ್ರ ಹತ್ರ ಕೇಳಿದ್ರೆ, ಪಂಚಾಯತಿಯವ್ರು ಕೇಳಿದ್ರೆ ನಮಗೂ ಇದಕ್ಕೂ ಏನು ಸಂಬಂಧ ಇಲ್ಲಪ್ಪ ಅಂತಾರೆ. ನೀವು ರಾಮನಗರ ಹೋಗಿ ಅಂತಾರೆ, ರಾಮನಗರದ ಕೇಳಿದ್ರೆ ನಮಗೂ ಬೆಂಗ್ಳೂರಿಗೆ ಹೋಗಿ ಅಂತಾರೆ.
ಲೆಟ್ರ್ ಕಳಿಸಿದ್ದೀವಿ, ಅಂಚೆ ಚೀಟಿಲಿ ಲೆಟ್ರ್ ಕಳಿಸಿದ್ವಿ, ಮಾನ್ಯ ಮುಖ್ಯಮಂತ್ರಿಗಳು ಕಳಿಸಿದ್ದೀವಿ, ರಾಜ್ಯಪಾಲರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ದಾಗ ರಾಜ್ಯಪಾಲರಿಗೂ ಕಳಿಸಿದ್ದೀವಿ, ಎಲ್ಲರಿಗೂ ಕಳಿಸಿದ್ದೀವಿ, ಯಾರ್ದು ರೆಸ್ಪಾನ್ಸ್ ಇಲ್ಲ. ನಾವು ಹತ್ತು ಜನ ಇದ್ವಿ, ಹತ್ತು ಜನದಲ್ಲಿ ನಾವು ಮೂರು ಜನ ಆದ್ವಿ, ಅವರೆಲ್ಲ ಮಿಂಗಲ್ ಆಗ್ಬಿಟ್ರು. ಆ ಮೂರು ಜನದಲ್ಲಾದರೂ ಯಾರಿಗಾರು ಒಬ್ರಿಗೆ ಮೆಸೇಜ್ ಮಾಡಿ ನಾವು ಬರ್ತೀವಿ ಅಂತ ಯಾರೂ ಹೇಳಲ್ಲ. ಅವ್ರು ಬಂದರೆ ಒಳಗಡೆ ಅವರೇ ಮಾಡ್ಕೊಂಡು ಹೊರಟೋಗ್ತಾರೆ. ಎಲ್ಲ ಮಿಂಗಲ್ಲ, ಎಲ್ಲ ಅಧಿಕಾರಿಗಳು ಮಿಂಗಲ್ಲ, ಯಾರಿಗೆ ಹೇಳಿದ್ರು ಏನೂ ರೆಸ್ಪಾನ್ಸ್ ಇಲ್ಲ. ನಮಗೂ ಬೇಜಾರಾಗ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ವಿ. ಆಮೇಲೆ ನಿಮ್ಮನ್ನ ನೋಡ್ಬೇಕಂತ ನಿಮ್ಗೆ ಇದು ಮಾಡಿದ್ವಿ ನಾವು.
ನೋಡಿ, ಈಗ ಒಬ್ರು ಭ್ರಷ್ಟಾಚಾರದ ವಿರುದ್ಧ ದನಿ ಎತ್ತುತ್ತಾರೆ ಅಂತಂದ್ರೆ ಅದಕ್ಕೆ ರೆಸ್ಪಾನ್ಸ್ ಕೊಡೋಕ್ಕೆ ಅಧಿಕಾರಿಗಳು ಯಾರೂ ಮುಂದೆ ಬರ್ತಾ ಇಲ್ಲ. ಹಾಗಾಗಿ ಈ ರೀತಿ ಈ ಈ ಹಗರಣಗಳು, ಜನರ ಜೀವದ ಜೊತೆ ಈ ರೀತಿಯ ದಬ್ಬಾಳಿಕೆ, ದೌರ್ಜನ್ಯ ನಡೀತಿದ್ರು ಕೂಡ ದನಿ ಎತ್ತುವವರನ್ನೇ ಫಿಕ್ಸ್ ಮಾಡ್ಕೊಂಡು ಬಿಡ್ತಾರೆ, ಲಂಚ ಕೊಟ್ಕೊಂಡು ಬಾಯಿ ಮುಚ್ಚಿಸ್ಬಿಡ್ತಾರೆ. ಹಾಗಾಗಿ ದನಿ ಎತ್ತುವವರಿಲ್ಲ, ದನಿ ಎತ್ತುವವರಿದ್ರೆ ಅವ್ರ ಮೇಲೆ ಕೇಸ್ಗಳನ್ನು ಹಾಕ್ತಾರೆ, ಅವರಿಗೆ ಯಾವುದೇ ರೆಸ್ಪಾನ್ಸ್ ಕೊಡದೆ ಅವರ ಆಸೆ, ಅವರ ಉತ್ಸಾಹವನ್ನ ಕುಗ್ಗಿಸ್ಬಿಡ್ತಾರೆ. ಕೆರೆ ಕಟ್ಟೆಗಳು ವಿಷಮಯವಾಗಿವೆ. ಸ್ನೇಹಿತರೆ, ಯಾಕೆ ನೋವು ಅನ್ಸೋದು, ಯಾಕೆ ಆಕ್ರೋಶ ಹುಟ್ಟೋದು ಅಂದರೆ, ನೋಡಿ, ಈ ಜಮೀನೇನಿದೆ ಇದು ಕೃಷಿ, ಫಲವತ್ತಾದ ಕೃಷಿ ಭೂಮಿ. ಇಲ್ಲಿ ಜಲ, ಹಳ್ಳ, ಕೆರೆ, ತೊರೆ ಎಲ್ಲವೂ ಇದೆ. ಆದರೆ ಈ ಕೆರೆಯ ಪಕ್ಕದಲ್ಲಿ ನೋಡಿ, ಇಲ್ಲೇ ಒಂದು ಇಲ್ಲೇ ಇದೆ, ಅದರ ಪಕ್ಕದಲ್ಲಿ ಆ ಡೇಂಜರಸ್ ಕೆಮಿಕಲ್, ಆ ಬಯೋ ವೇಸ್ಟ್ಗಳು, ರಕ್ತ, ಮೆಡಿಸಿನು, ಬೇಡದ್ದೆಲ್ಲವನ್ನ ಹಾಕ್ತಾರೆ. ಆ ಅದರ ವೇಸ್ಟ್ಗಳೆಲ್ಲವೂ ಕೂಡ ನೀರಿಗೆ ಹರಿದು ನೋಡಿ ಇಲ್ಲೇ ಇದೆ, ಇದೇ ತೊರೆ. ಈ ನೋಡಿ ಇಲ್ಲಿ ಇದರಲ್ಲೆಲ್ಲ ತೊರೆಯಲ್ಲಿ ನೀರು, ಇದೇ ನೀರು ಕೆರೆಗೆ ಸೇರುತ್ತೆ, ಬಾವಿ ಸೇರುತ್ತೆ, ಬೋರ್ವೆಲ್ ಸೇರುತ್ತೆ. ಇದು ಎಷ್ಟು ಡೇಂಜರ್ ಅಂದರೆ ಮೂಗು ಬಿಡೋಕ್ಕಾಗ್ತಿಲ್ಲ, ಅಷ್ಟು ಸ್ಮೆಲ್ ಬರೋಕ್ಕೆ ಶುರುವಾಗಿದೆ. ಅಲ್ಲಿ ಆ ಕೆಮಿಕಲ್ ಡೇಂಜರ್ಸ್ ನಾನು ತೋರಿಸಿದ್ನಲ್ಲ, ಆ ಡೇಂಜರಸ್ ಕೆಮಿಕಲ್ ಕೂಡ ಇದರಲ್ಲೇ ಸು ಹರಿದು ಬರುತ್ತೆ. ಅಂದರೆ ಒಟ್ಟು ಜನರಿಗೆ ಸಾಮೂಹಿಕವಾಗಿ ವಿಷ ಉಣಿಸೋದು ಅಂತಾರಲ್ಲ, ಸಾಮೂಹಿಕವಾಗಿ ವಿಷ ಉಣಿಸಿ ಇವರು ಹಣ ಮಾಡಿಕೊಂಡು ಮೆರಿಲಿಕ್ಕೋಸ್ಕರ ಇಂಥ mafia ವನ್ನ ಬೆಳೆಸ್ತಿದ್ದಾರೆ, ಹುಟ್ಟು ಹಾಕುತ್ತಿದ್ದಾರೆ. ಅಂದರೆ ಕೊರೋನಾ ಬೇಕಾಗೇ ಇಲ್ಲ, ಇಂಥ ಒಂದೊಂದು mafia ಇದ್ರೆ ಸಾಕು ನಮ್ಮ ಈ ಸಮಾಜವನ್ನ ಹಾಳು ಮಾಡಕ್ಕೆ.